ಯಾವತ್ತೂ ಕೂಡ ನಿಮ್ಮ ಸೇವೆಗೆ ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇದೆ ಆ ಮೇಡಮಿಗೆ ಟಿಕೆಟ್ ಸಿಗ್ಲಿಲ್ಲ ಮನೆ ಸೇರಿಬಿಟ್ರು ಮುಗಿತು ರಾಜಕೀಯ ತಿಲಾಂಜಲಿ ಆಡ್ಬಿಟ್ರು ನಾವು ರಾಜಕೀಯದಿಂದ ಮುಗಿಸ್ಬಿಟ್ವಿ ಅಂತ ಕೆಲವ್ರು ಹೇಳ್ತಾರೆ ಕೆಲವರು ಇಲ್ಲ ಮೇಡಮ್ ಮನೆ ಬಿಟ್ಟ ಹೊರಗೆ ಬರಲ್ಲ ಅಂತಾರೆ ಯಾವತ್ತೂ ವೀಣಾ ಚಪ್ಪನೋರ್ ಇಸ್ ಎ ಫೈಟರ್ ಯಾವತ್ತು ಸೋಲು ಒಪ್ಕೊಳೋ ಈಸಿ ಆದ ಸೋಲು ಒಪ್ಕೋಣ ಹೆಣ್ಮಗಳನ್ನ ಅನ್ನಲ್ಲ ಹೊಸ ಅಧ್ಯಾಯ ಪುಟಗಳಲ್ಲಿ ಕಹಿನು ಬರುತ್ತೆ ಸಿಹಿನೂ ಬರುತ್ತೆ ಮತ್ತೊಂದು ಪುಟ ತಿರುಗಿಸಿ ನಾವು ಬುಕ್ಸ್ ನ ಮುಚ್ಚಬಾರ್ದು ಸೋನು ಇವತ್ತೇನೋ ಕಷ್ಟ ಬಂದಿದೆ ಅಂದ ತಕ್ಷಣ ಪುಟ ತಿರುಗಿಸ್ಲಾರ್ದಂಗೆ ಏಡಿ ಹೆಂಗೆ ನಾವು ಬುಕ್ಸ್ ಮುಚ್ಕೊಂಡು ಹೋಗ್ಬಾರ್ದು ಪುಟ ತಿರುಗಿಸಬೇಕು ಪುಟ ತಿರುಗಿಸ್ದಾಗ ಮತ್ತೆ ಹೊಸ ಅಧ್ಯಾಯ ಶುರುವಾಗುತ್ತೆ ಇವತ್ತಿಂದ ಹೊಸ ಅಧ್ಯಾಯ ಅಂತ ಹೇಳದಕ್ ಬಯಸ್ತೀನಿ ಬಾಗಲಕೋಟೆಯ ಮುನ್ನುಡಿ ಬರದೇ ಬರೀತೀನಿ ಅನ್ನುವಂಥ ವಿಶ್ವಾಸ ನನಗಿದೆ ಇಪ್ಪತ್ತೆಂಟು ಕರ ಬರಿತೀನಿ ಇಪ್ಪತ್ತೊಂಬತ್ತು ಕರ ಬರಿತೀನಿ ಬಾಗಲಕೋಟೆ ಇತಿಹಾಸದಲ್ಲಿ ನನ್ನ ಹೆಸರು ಇರೋದಂತೂ ಗ್ಯಾರಂಟಿ ಮಹಿಳಾ ಶಕ್ತಿ ಅಂತೇಳಿ ನಂಬಿದರೆ ಆ ಮಹಿಳಾ ಶಕ್ತಿಯಾಗಿ ನಾನು ಇದ್ದೇ ಇರ್ತೀನಿ ಎಲ್ಲ ಹೆಣ್ಮಕ್ಳು ನಾವು ಆಸ್ತಿಯನ್ನ ಕಳ್ಕೊಂಡ್ಬಿಟ್ವಿ ನಮ್ಮ ಮೇಡಮ್ನ ಕಳ್ಕೊಂಡ್ಬಿಟ್ವಿ ನಮಗೆ ಅನುವುತನು ಕೇಳಕ್ಕೊಬ್ಬರು ಇದ್ರು ಹೆಣ್ಮಕ್ಳು ಪರವಾಗಿ ಎನ್ನುವಂಥ ಒಂದು ಭಾವನೆ ಇತ್ತು ಇವತ್ತಿಗೂ ಕೂಡ ನಾನು ಇರ್ತೀನಿ ನಿಮ್ಮ ಪರವಾಗಿ ಯಾವತ್ತು ಮಹಿಳೆಯರ ಶಕ್ತಿಯಾಗಿ ಮಹಿಳೆಯರ ಧ್ವನಿಯಾಗಿ ನಾನು ಜಿಲ್ಲೆಯಲ್ಲಿ ಖಂಡಿತವಾಗ್ಲೂ ಇರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು ಹೇಳಿದೆ ನಿಮಗೆ ಇಪ್ಪತ್ತೆಂಟರಲ್ಲಿ ಅವಕಾಶ ಕೊಟ್ರು ಸರಿನೆ ಇಪ್ಪತ್ತೊಂಬತ್ತರಲ್ಲಿ ಕೊಟ್ರು ಸರಿನೆ ಆಕಾಂಕ್ಷಿ ಅಂತ ನಾನು ಎರಡಕ್ಕೂ ಹೌದು ಉತ್ತರ ಜನ ಯಾವುದಕ್ಕೆ ಅಪೇಕ್ಷೆ ಪಡ್ತಾರೆ ನಾನು ಅದಕ್ಕೆ ನಾನು ಮೊದ್ಲೇನು ಹೇಳಿದ್ದೀನಿ ಇವಾಗೂ ಹೇಳ್ತಾ ಇದ್ದೀನಿ ಜನ ನನ್ನನ್ನು ಯಾವುದಕ್ಕೆ ನಿಲ್ಲಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾರೋ ನಾನು ಅದಕ್ಕೆ ನಾನು ಸಿದ್ಧ ನೋಡಿ ಮುಂದುವರೆದ್ರೆ ಜನ ಒಂದ್ಸರಿ ನೋಡ್ತಾರೆ ಇದಕ್ಕೆ ಮುಂದಿನ ದಿನಮಾನದಲ್ಲಿ